Shivaram Karanth Layout ಇದು. ಇದು ಹೊಸ ಅಪ್ಡೇಟ್ ಇದು. ಎಲ್ಲ ನಂಬರ್ಗು ಎಲ್ಲ ಸೈಟ್ ಮೇಲೆ ಬರ್ತಿದ್ದಾರೆ. ಈಗ ಬೋರ್ಡ್ ಮೇಲೆ ಬರೆದು ರೆಡಿ ಮಾಡಿದ್ದಾರಲ್ಲ ಈಗ. ಇದು thirty forty thirty feet road ಇದು. ಇವೆಲ್ಲ ತರ್ಟಿ ಫಾರ್ಟಿ ಇವೆಲ್ಲ ಇವೆಲ್ಲ thirty forty thirty feet road. ಎಲ್ಲ ತರ್ಟಿ ಫಾರ್ಟಿಗಳೆಲ್ಲ ರೆಡಿ ಆಗಿದೆ ಇಲ್ಲಿ. ಸೈಟ್ ನಂಬರೆಲ್ಲ ಬರೆದಿದ್ದಾರೆ. ಬೇರೆ ಲೇಔಟ್ ಅಂದರೆ Arkavathi, Kempegowda, Vishweshwara layout, Banashankari six stage ಅಲ್ಲೆಲ್ಲ ಕಲ್ ಮೇಲೆ ಬರೀತಾಯಿದ್ರು, ಮೋರಿ ಮೇಲೆ ಕಲ್ಲು ಹಂಗೆ ಬರೀತಾಯಿದ್ರು. ಈಗೆಲ್ಲ ಸೈಟ್ ಮೇಲೆ ಬರೀತದೆ ನಂಬರ್. ಇದು ಪ್ರೈವೇಟ್ ಲೇಔಟ್ ಹಿಂಗೆ ಬರೀತಾ ಇದ್ದು ನಂಬರಲ್ಲ. ಬಿ ಡಿ ಅವರು ಹೊಸ ಅಪ್ಡೇಟ್ ಮಾಡಿ ನಾವೇನು ಕಮ್ಮಿ ಅಂತ ಈಗ ಸೈಟ್ ಮೇಲೆ ಬರೆದಿದ್ದಾರೆ. ಇದೇ ಫಸ್ಟು ಲೇಔಟ್ ಇದೆ ಶಿವರಾಮ್ ಕಾರಂತ್ ಲೇಔಟಲ್ಲಿ ಈ ಥರ ಬರೀತಾರೆ ಕಲ್ಲು ಮೇಲೆ. ನಾವು ಸುಮಾರು ಲೇಔಟ್ ನೋಡಿದ್ದೀವಿ ಬಿ ಡಿ ಎ ಲೇಔಟ್ಗಳಲ್ಲಿ. ಎಲ್ಲ ಸೈಟ್ ಹುಡುಕ್ಬೇಕಂದ್ರೆ ಭಾಳ ಕಷ್ಟ ಆಯ್ತಾಯಿತ್ತು. ಈಗ ಎಲ್ಲ ಈ ಥರ ಬರೆದು ಬಿಟ್ಟಿದ್ದಾರೆ. ಈಗ ನೀಟಾಗಿ ಸೈಟ್ಗಳು ಹುಡುಕ್ಬೋದು. ಏನು ಮೋರಿ ಮೇಲೆ ಬರೆದು ಬಿಡ್ತಾಯಿದ್ದಾರೆ ನಂಬರ್ಗಳೆಲ್ಲ. ಗಿಡಗಳು ಬೆಳ್ಕೊಂಬಿಡ್ತಾಯಿತ್ತು, ಐದು ಅಡಿ ಗಿಡಗಳು, ಐದು ಅಡಿ ನಾಲ್ಕು ನಾಲ್ಕು ಅಡಿ ಗಿಡಗಳು ಎಲ್ಲ ಹುಡ್ಕೋದು ಭಾಳ ಕಷ್ಟ ಆಯಿತು. ಈಗ ನೀಟಾಗಿ ಬರೆದಿದ್ದಾರೆ ಸೈಟು. ಸೈಟು ಹುಡ್ಕೋದಕ್ಕೆ ಈಸಿ ಆಗುತ್ತೆ ಈಗ ಅಲಾಟ್ಮೆಂಟ್ ಆಗೋರಿಗೆ. ಇದು ರೆಡಿ ಇದೆ ಅಲಾಟ್ಮೆಂಟ್ಗೆ. ಇನ್ನು ಗೌರ್ಮೆಂಟಿಂದ ಆರ್ಡರ್ ಬರಬೇಕಷ್ಟೇ. ಇವಾಗ ಬಂದ ತಕ್ಷಣ ಅಲಾಟ್ಮೆಂಟ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವೆಲ್ಲ ತರ್ಟಿ ಫಾರ್ಟಿ ಲೈನ್ಗಳು ಇವೆಲ್ಲ. ನಿಮ್ಮ ಪಕ್ಕದೊಳಗೆ ಹೋಗೋಣ ನೋಡಿ. ತರ್ಟಿ ಫಾರ್ಟಿ ಲೈನ್ ಇಲ್ಲಿಂದ ಹಿಂಗಿಂದ ಮೂವತ್ತಡಿ, ಈ ಕಲರ್ಗೂ ಮೂವತ್ತಡಿ ಬರುತ್ತೆ. ಈ ಲೇಔಟಲ್ಲಿ ಏನಂದರೆ ಹೊಸ ಅಪ್ಡೇಟಲ್ಲಿ ನೋಡಿ, ಇದು ಸ್ಯಾನಿಟ್ರಿ, ಇದು ವಾಟ್ರು, ಕಾವೇರಿ ವಾಟ್ರ್ ಇದು. ಇದು ಪೈಪಲ್ಲಿ ಹಾಕಿ ಬಿಟ್ಬಿಟ್ಟಿದ್ದಾರೆ ಮನೆ ಮನೆಗೆ. ಇದೆಲ್ಲ ಪ್ರೈವೇಟ್ ಲೇಔಟಾಗಿ ಮಾಡ್ತಾ ಈ ಥರ ಮಾಡ್ತಾಯಿದ್ದು, ಬಿ ಡಿ ಲೇಔಟ್ ಮಾಡ್ತಾ ಇಲ್ಲ. ಎಲ್ಲ ಮನೆ ಕಟ್ಟೋ ಪ್ಲ್ಯಾನ್ ಅಪ್ರೂವ್ ಮಾಡಿಸ್ಕೊಂಡು ಅವಾಗ ಕೆ ಬಿ ಡಬ್ಲ್ಯೂ ಸಿ ಓಡಾಡಿ ಪರ್ಮಿಷನ್ ತೊಗೋಬೇಕಾಗಿತ್ತು. ಇದು ಹೊಸ ಅಪ್ಡೇಟ್ ಇದು. ಏನು ಮನೆ ಕಟ್ಟುವ ಪ್ಲ್ಯಾನ್ ಅಪ್ರೂವ್ ಮಾಡಿಸ್ಕೊಂಡು ಮನೆ ಕಟ್ಟಬೇಕಷ್ಟೇ. ಇಲ್ಲಿ ಇದು ರೆಡಿ ಇರುತ್ತೆ. ಇಲ್ಲಿ ಅದೆಲ್ಲ ಇರುತ್ತೆ ಗೈಡ್ಲೈನ್ಸು, ಗೈಡ್ಲೈನ್ಸ್ ಎಲ್ಲ ಫಾಲೋ ಮಾಡ್ಕೊಂಡು ಇದು ಮಾಡಬೇಕು. ಇದು ಕೆ ಬಿ ಜಂಕ್ಷನ್ ಇದು. ಮನೆ ಕಟ್ಟೋರು ಈ ಸೈಟ್ ನಂಬರು ಇದು ಮಾಡಿ ಕೆ ಬಿ ಅವ್ರಿಗೆ ಅಪ್ಲೈ ಮಾಡಿ ಕರೆಂಟ್ ತೊಗೊಬೇಕು. ಇಲ್ಲಿ ಮನೆ ಮನೆ ಕರೆಂಟ್ ಇರುತ್ತೆ. ಇಲ್ಲಿ ಏನು ಪೂರ್ತಿ ಇದು ಜಂಕ್ಷನ್ ಬಾಕ್ಸ್ ಇಟ್ಟಿರ್ತಾರೆ ಹಿಂಗೆ, ಇಲ್ಲೇ ಕರೆಂಟ್ ತೊಗೊಬೇಕು. ಕಂಬಗಳು ಇರೋದಿಲ್ಲ ರೋಡಲ್ಲಿ, ಟ್ರಾನ್ಸ್ಫಾರ್ಮು ಆ ಥರ ಯಾವುದೂ ಇರೋಲ್ಲ. ಅದರಲ್ಲಿ ಎಲೆಕ್ಟ್ರಿಕ್ ಪೋಲ್ಗಳು ಬಂದಿರುತ್ತೆ ಹಿಂಗೆ. ಮನೆ ಮನೆ ಕಲೆಕ್ಷನ್ ಇಲ್ಲಿ ತೊಗೊಬೇಕು ಇಲ್ಲಿ. ಬಟ್ ಏನೇ ಆದರೂ ಪ್ಲ್ಯಾನ್ ಅಪ್ರೂವ್ ಮಾಡಿಸ್ಕೊಬೇಕು ಬಿ ಡಿ ಎಲ್ಲಿ. ಅಪ್ರೂವ್ ಮಾಡಿಸ್ಕೊಂಡು ಕರೆಂಟು, ಸ್ಯಾನಿಟ್ರಿ, ವಾಟ್ರು ಎಲ್ಲ ಕಲೆಕ್ಷನ್ ತೊಗೊಬೇಕು ಇಲ್ಲಿ.
ಇವೆಲ್ಲ ತರ್ಟಿ ಫಾರ್ಟಿಗಳೆಲ್ಲ ರೆಡಿ ಇದೆ. ಅಲಾಟ್ಮೆಂಟ್ ರೆಡಿ ಆಗ ರೆಡಿ ಆಗಿದೆ. ಈಗ ಗೌರ್ಮೆಂಟಿಂದ ಆರ್ಡರ್ ಬಂದಿದ್ದ ತಕ್ಷಣ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದು ಫಾರ್ಟಿ ಫೀಟ್ ರೋಡ್ ಇದೆಲ್ಲ ಇದು. ಈ ಲೈನ್ ಪೂರ್ತಿ ಫಾರ್ಟಿ ಸಿಕ್ಸ್ಟಿ ಮಾಡಿದ್ದಾರೆ. ಈ ಲೈನ್ ಪೂರ್ತಿ ಫಾರ್ಟಿ ಸಿಕ್ಸ್ಟಿ ಎಲ್ಲ ಫಾರ್ಟಿ ಫೀಟ್ ರೋಡ್ ಮಾಡಿದ್ದಾರೆ. ಇದೆಲ್ಲ ತರ್ಟಿ ಫಾರ್ಟಿಗಳು ಇವೆಲ್ಲ. Thirty feet road, thirty forty ಲೈನ್ಗಳು ಇವೆಲ್ಲ. B D A Shivaram Karanth Layout ನಿವೇಶನ ಸಂಖ್ಯೆ ಎಡ ಲೆಫ್ಟು ಸಿಕ್ಸ್ ಫಾರ್ಟಿ ಟು ಆರುನೂರ ಅರವತ್ತ್ನಾಲ್ಕು, ರೈಟು ಆರುನೂರ ಅರವತ್ತೈದು ಆರುನೂರ ಎಂಬತ್ತೇಳು. ಹೀಗೆ ಅಲಾಟ್ಮೆಂಟ್ ರೆಡಿಯಾಗಿದೆ. ಇಲ್ಲಿ ಅಲಾಟ್ಮೆಂಟ್ ಗೌರ್ಮೆಂಟಿಂದ ಬಂದಿತ್ತು, ಆರ್ಡ್ರ್ ಬಂದಿದ್ದ ತಕ್ಷಣ ಅಲಾಟ್ಮೆಂಟ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದೇ ಫಸ್ಟು ಹಿಸ್ಟ್ರಿ, ಬಿ ಡಿ ಹಿಸ್ಟ್ರಿಲಿ ಸೈಟ್ ನಂಬರ್ಲ್ಲ ಬರೆದು ಅಲಾಟ್ಮೆಂಟ್ ರೆಡಿ ಮಾಡಿ ಇನ್ನು ಗೌರ್ಮೆಂಟಿಂದ ಆರ್ಡ್ರ್ ಬಂದಿಲ್ಲ ಅಷ್ಟೇ. ಬೇರೆ ಲೇಔಟೆಲ್ಲ ಅಲಾಟ್ಮೆಂಟ್ಗೆ ಪ್ಲ್ಯಾನೇ ರೆಡಿ ಮಾಡಿಬಿಟ್ಟು ಅಲಾಟ್ಮೆಂಟ್ ಮಾಡಿಬಿಡ್ತಾಯಿದ್ರು. ಸೈಟ್ ನಂಬರ್ ಹುಡ್ಕೋದಕ್ಕೆಲ್ಲ ಭಾಳ ಕಷ್ಟ ಇರುತ್ತೆ. ಆ ಕೆಂಪೇಗೌಡ ಲೇಔಟು, ವಿಶ್ವೇಶ್ವರ ಲೇಔಟು, ಅಂಜನಾಪುರ ಬನ್ನಿ, ಇದು ಅರ್ಕಾವತಿ ಲೇಔಟಲ್ಲಿ ಇದು ನೀಟಾಗಿ ಸೈಟು ಹುಡುಕ್ಬೋದು. ಟಾರಲ್ಲಿ ಹಾಕ್ಬಿಟ್ಟಿದ್ದಾರೆ ಅವಾಗೆ, ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆಲ್ಲ. ಈ ಬಿ ಡಿ ಲೇಔಟ್ ಏನೋ ಡೌಟ್ ಇದ್ದರೆ ಫೋನ್ ಮಾಡಿ, ಫೋನ್ ನಂಬರ್ ಹಾಕಿರ್ತೀವಿ. ಇನ್ನು ಕೆಲವರೆಲ್ಲ ಕಾಮೆಂಟ್ ಹಾಕ್ತಾರೆ, ಕಾಮೆಂಟ್ಗೆ ಉತ್ತರ ಕೊಡ್ತೀವಿ. ಫ್ರೀ ಫ್ರೀ ಟೈಮಲ್ಲಿ ಉತ್ತರ ಕೊಡ್ತೀವಿ. ಡೌಟ್ ಇದ್ದರೆ ಫೋನ್ ಮಾಡಿ. ಆ ಕಡೆ ತುಂಬ ಸೈಟ್ಗಳು ಮಾಡಿದ್ದಾರೆ, ಆ ಕಡೆ ಹೋಗ್ಬೇಕು. ಆ ಕಡೆ ಎಲ್ಲ ಸುತ್ತ ಅದೆಲ್ಲ ಲೇಔಟ್, ಅದೆಲ್ಲ ಬಿ ಡಿ ಲೇಔಟು ಆ ಕಡೆ ಎಲ್ಲ. ಸುಮಾರು ಈ ಜಾಗದಲ್ಲಿ ನಾಲ್ಕು ಸಾವಿರ ಸೈಟ್ ಬಂದಿದೆ ಈ ಜಾಗದಲ್ಲಿ. ಟೋಟಲ್ ಒಂದು ಎರಡು ಎರಡರಿಂದ ಮೂರು ಕಿಲೋಮೀಟ್ರ್ ಇದೆ ಸರೌಂಡಿಂಗು. ನೀಟಾಗಿ ಮಾಡಿದ್ದಾರೆ layout. Okay, thank you very much.